ಶಿಥಿಲಗೊಂಡು ಹಾಳಾದ ಶಾಲಾ ಕೊಠಡಿ ಶಾಲಾ ಕಾರಿಡಾರ್ನಲ್ಲಿ ಕುಳಿತು ಪಾಠ ಕೇಳುತ್ತಿರುವ ವಿದ್ಯಾರ್ಥಿಗಳು ಇತ್ತೀಚಿನ ದಿನಗಳಲ್ಲಿ ಕನ್ನಡದ ಶಾಲೆಗಳೆಂದರೆ ಮೂಗು ಮುರಿಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ ಸರ್ಕಾರ ಎಂತಹ ಯೋಜನೆಗಳನ್ನ ತಂದರೂ ಸಹ ಖಾಸಗಿ ಶಾಲೆಗಳ ಅಬ್ಬರದಲ್ಲಿ ಕನ್ನಡ ಶಾಲೆಗಳಲ್ಲಿ ದಾಖಲಾತಿ ಬಹುತೇಕ ಕ್ಷೀಣಿಸುತ್ತಿದೆ ಕನ್ನಡ ಶಾಲೆಯಲ್ಲಿ ಅತ್ಯಂತ ನುರಿತ ಪ್ರಜ್ಞಾವಂತ ಪ್ರತಿಭಾವಂತ ಶಿಕ್ಷಕರು ಇದ್ದರೂ ಸಹ ಶಿಕ್ಷಣ ಇಲಾಖೆಯ ಒತ್ತಡದಲ್ಲಿ ಅವರಿಗೆ ಕೆಲಸ ಮಾಡುವುದು ಬಹಳ ಕಷ್ಟಕರವಾಗಿದೆ ಆದ್ದರಿಂದ ಕನ್ನಡ ಶಾಲೆಗಳು ಇತ್ತೀಚೆಗೆ ದಾಖಲಾತಿ ಕಳೆದುಕೊಂಡು ಮುಚ್ಚುವ ಸ್ಥಿತಿ ನಿರ್ಮಾಣವಾಗಿದೆ ಆದರೆ ಇರುವ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದ ಜವಾಬ್ದಾರಿ ಸರ್ಕಾರದ ಮೇಲಿದೆ ಇದೇ ಸಾಲಿಗೆ ಸೇರುವ ಶಿರಾ ತಾಲೂಕು ಬುಕ್ಕಪಟ್ಟಣ ಹೋಬಳಿ ಮಂಗನಹಳ್ಳಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಗೋಡೆಗಳೆಲ್ಲವೂ ಶಿಥಿಲಾವಸ್ಥೆಯಲ್ಲಿ ಇದ್ದು ಯಾವ ಕ್ಷಣದಲ್ಲಿ ಬಿದ್ದು ಹೋಗುತ್ತದೆಯೋ ಎಂಬ ಪ್ರಾಣ ಭಯದಲ್ಲಿ ಮಕ್ಕಳು ಶಾಲೆಯ ಕಾರಿಡಾರ್ನಲ್ಲಿ ಕುಳಿತು ಪಾಠ ಕೇಳುವ ಸ್ಥಿತಿ ನಿರ್ಮಾಣವಾಗಿದೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಬಹಳಷ್ಟು ಬಾರಿ ಮನವಿ ಮಾಡಿಕೊಂಡರೂ ಸಹ ಈವರೆಗೆ ಯಾವುದೇ ಅಧಿಕಾರಿಯೂ ಸಹ ಕ್ರಮ ಕೈಗೊಳ್ಳದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಶಾಲೆಗೆ ಹೊಸದಾದ ಕಟ್ಟಡ ನಿರ್ಮಿಸಿಕೊಡಬೇಕು ಹಾಗೂ ಮಕ್ಕಳನ್ನ ನಿರ್ಭೀತವಾಗಿ ಪಾಠ ಕಲಿಯಲು ಅನುವು ಮಾಡಿಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ ವರದಿ ಫೈರಸ್ ಪಾಷಾ ಬುಕ್ಕಾಪಟ್ಟಣ ತೇಜಸ್ವಿನಿ ನಾನು ಜಿ ಆರ್ ಪಿ ಎಸ್ ಮಂಗನಹಳ್ಳಿ ಶಾಲೆಯಲ್ಲಿ ಓದ್ತಾ ಇದ್ದೀನಿ ನಮ್ಮ ಕಡೆ ರೂಮಲ್ಲಿ ನಲಿಕಲಿ ರೂಮಲ್ಲಿ ಎಲ್ಲ ಬಿದ್ದೋಯ್ತೆ ನಮ್ಮ ಸರ್ ಮಾಡ್ಸಿರೂ ತಿರ್ಗಾ ಬಿದ್ದೋ ನಮ್ಮ ಸರ್ ಯಾವ್ದಾದ್ರು ಹುಡುಗರಿಗೆ ಏನಾದರೂ ಆದರೆ ಯಾರೂ ಆಗೋಲ್ಲ ನಮ್ಮ ಸರ್ರೇ ಆಗೋದು ಹಂಗಾಗಿ ಎಲ್ಲರನ್ನೂ ಕೇಳ್ಕೊತಿದ್ದೀನಿ ದೊಡ್ಡ ದೊಡ್ಡ ಅಧಿಕಾರಿಗಳು ಪ್ಲೀಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾಯಿ ನಾನು ಜಿ ಎಲ್ ಪಿ ಎಸ್ ಮಂಗನಹಳ್ಳಿ ಶಾಲೆಯಲ್ಲಿ ಹೋಗ್ತಿದ್ದೀನಿ ನಮ್ಮ ಸ್ಕೂಲು ಎರಡು ಒಂದು ರೂಮು ನಲಿಕಲಿ ರೂಮು ಬಿದ್ದೋಯಿತ್ತು ಅದನ್ನು ಇದು ಊರ ಊರಾಗಿರೋರು ಎಲ್ಲರೂ ರೆಡಿ ಮಾಡಿಸಿದರು ಮತ್ತೆ ಅದು ರೆಡಿ ಮಾಡ್ಸಿದಾಗ ಮಳೆ ಬಂದು ಜಗ್ಗೈತೆ ಜಗ್ಗಿ ನೀರೆಲ್ಲ ಸೋರಿ ಕಾರ್ಡೆಲ್ಲ ಇದು ನೆಂದೊಯ್ಯವೆ ಅವನ್ನೆಲ್ಲ ಇದು ಅವನ್ನೆಲ್ಲ ಎಷ್ಟಿದ್ದೀವಿ ಒಂದಷ್ಟು ಕಾಳುಗಳನ್ನ ಮತ್ತು ಇದು ಆ ಕಡೆ ಗ್ವಾಡೆಗಳೆಲ್ಲ ಕೂಸ್ತಿದ್ದೇವೆ ಕುದಿಸ್ತಿಗೆ ಎಲ್ಲ ಬಿಟ್ಟೇವೆ ಮತ್ತೆ ನಾವೆಲ್ಲ ಹೊರಗ್ ಪಾಠ ಕೇಳಿಸ್ಕೊಂತೀವಿ ಸರ್ ಹೊರಗೆ ಪಾಠ ಶಾಲಾ ಅಧಿಕಾರಿಗಳು ಇದು ಕೊಠಡಿ ಅವೆಲ್ಲ ರೆಡಿ ಸ್ಕೂಲು ರೆಡಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ ನನ್ನ ಹೆಸರು ಇಂಚರ ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೀನಿ ನಾ ನಮ್ಮ ನಲಿ ಕಲಿ ಸ್ಕೂಲಲ್ಲಿ ಎಂಚಲ ಬಿದ್ದೋಗಿದ್ದಾವೆ ನಮ್ಮ ಸರ್ ಯಾರ್ಮೇಲನ ಬಿದ್ದೆ ನಮ್ಮ ಸರ್ ಎಲ್ಲ ಕಾರಣ ನನ್ನ ಮಾತನ್ನು ಮುಗಿಸುತ್ತಿದ್ದೆ ಮುಗಿಸುತ್ತಿದೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಐತೆ ಇಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ ಇವರಿಗೆ ಸೂಕ್ತವಾದ ಕೊಠಡಿಗಳಿಲ್ಲ ಎಲ್ಲ ಹೆಂಚುಗಳೆಲ್ಲ ಮೇಲ್ಚಾವಣಿ ಎಲ್ಲ ಕಿತ್ತೋಗಿ ಗೋಡೆಗಳೆಲ್ಲ ಬಿರುಕುಬಿಟ್ಟು ಅವರಿಗೆ ಹೊರಗಡೆ ಕುಂಡಿಸ್ಕೊಂಡು ಪಾಠ ಮಾಡೋಂಥ ಪರಿಸ್ಥಿತಿ ಬಂದೈತೆ ನಾವು ಈ ಸ್ಥಳೀಯ ಶಾಸಕರಾದಂಥ ಮಾನ್ಯ ಜೆ ಡಿ ಎಲ್ ಪಿ ಆದಂಥ ಸುರೇಶ್ ಬಾಬು ಅವ್ರಿಗೂ ಸಮೇತ ನಾವು ಮನವಿ ಸಲ್ಲಿಸಿದ್ವಿ ಖುದ್ದಾಗಿ ಎರಡು ಸಲ ಹೋಗಿ ಮನವಿ ಸಲ್ಲಿಸಿದ್ದೀವಿ ಅವ್ರಿಗೆ ಗೆದ್ದು ಸುಮಾರು ಎರಡು ವಾರ ವರ್ಷ ಆಯಿತು ಆವತ್ತಿನ ಸಂದರ್ಭದಲ್ಲೇ ನಾವು ಮನವಿ ಮಾಡ್ಕೊಂಡಾಗ ಜಿಲ್ಲಾಧಿಕಾರಿಗಳ ಹತ್ರ ಬೇರೆ ಬೇರೆ ಇಲಾಖೆಯಲ್ಲಿ ಎಕ್ಸ್ಟ್ರಾ ಫಂಡ್ ಇದೆ ಅದನ್ನೆಲ್ಲ ಅಲರ್ಟ್ ಮಾಡಿಸಿದ್ದೀನಿ ಆದಷ್ಟು ಬೇಗ ಬಗೆಹರಿಸ್ಕೊಡ್ತೀವಿ ಅಂತೇಳಿ ಬರೀ ಆಶ್ವಾಸನೆ ಕೊಟ್ಟಿದ್ರೆ ಬಿಟ್ಟರೆ ಎರಡೂವರೆ ವರ್ಷ ಮುಗಿತಾ ಬಂದರೂ ಸಮೇತ ಇನ್ನೂ ಯಾವುದೂ ಕ್ರಮ ಆಗಿಲ್ಲ ಯಾವುದೂ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಹಾಗಾಗಿ ಬಿ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಆದಷ್ಟು ಬೇಗ ಖುದ್ದು ಸ್ಪಾಟ್ ಬಂದು ನೋಡಿ ಪರಿಸ್ಥಿತಿ ಏನೈತೆ ಗಮನಹರಿಸಿ ಆದಷ್ಟು ಬೇಗ ಇದನ್ನು ಸೂಕ್ತ ಪರಿಹಾರ ಒದಗಿಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತಾಯಿದ್ದೀನಿ